ದಸರಾ ಹಬ್ಬದ ಪ್ರಯುಕ್ತವಾಗಿ ಆಂಜಿನಪ್ಪ ಪುಟ್ಟೂರವರ ಸ್ವಗೃಹದಲ್ಲಿ ಬಟ್ಟೆ ಸಿಹಿಯೂಟ ವಿತರಣೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಹುಲ್ ಗೌಡ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು ಹಾಗೂ ಎಸ್ಎನ್ ಕ್ರಿಯಾ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಪುಟ್ಟೂರವರ ಸ್ವಗೃಹದ ಆವರಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ದಸರಾ ಹಬ್ಬ ಹಾಗೂ ಆಯುಧ ಪೂಜೆ ಮತ್ತು ವಿಜಯದಶಮಿ ಅಂಗವಾಗಿ ಮೊದಲಿಗೆ ಆಯುಧ ಪೂಜೆ ಮಾಡಿ ನಂತರ ಮನೆ ಆವರಣದಲ್ಲಿ ದಸರಾ ಹಬ್ಬದ ಪ್ರಯುಕ್ತ ಮಹಿಳೆಯರಿಗೆ ಅರಿಶಿನ ಕುಂಕುಮ ನೀಡಿ ಗೌರವಿಸಿ ಹಾಗೂ ಪುರುಷರಿಗೆ ಬಾಗಿನ ವಿತರಣೆ ಮಾಡಲಾಯಿತು. ಸಮಾಜ ಸೇವಕರು ಎಸ್ಎನ್ ಕ್ರಿಯಾ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಆಂಜಿನಪ್ಪ ಪುಟ್ಟೂರವರು ಹಾಗೂ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವರು ಬಾಗಿನ ಕೊಡುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಆಂಜಿನಪ್ಪ ಪುಟ್ಟೂರವರು ಮೊದಲಿಗೆ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ನಾಡದೇವತೆಯಾದ ಚಾಮುಂಡೇಶ್ವರಿ ದೇವಿ ಕರ್ನಾಟಕದ ಸಮಸ್ತ ಜನತೆಗೆ ಆಶೀರ್ವದಿಸಿ ಅವರ ಕಷ್ಟಗಳನ್ನೆಲ್ಲ ಈಡೇರಿಸಲಿ. ಜನರು ಪ್ರತಿದಿನಾಲೂ ನಾವು ಬಳಸುವಂತಹ ವಾಹನಗಳು ಹಾಗೂ ವಸ್ತುಗಳನ್ನು ಇಟ್ಟು ಈ ಒಂದು ದಿನ ಪೂಜೆ ಮಾಡುವಂಥದ್ದು ಮತ್ತು ವಿಜಯದ ಸಂಕೇತವಾಗಿ ಈ ಹಬ್ಬವನ್ನು ಆಚರಿಸುವಂಥದ್ದು ಪದ್ಧತಿ, ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಡುವಂಥದ್ದು ಮತ್ತು ಸಂಪ್ರದಾಯ. ಆ ನಿಟ್ಟಿನಲ್ಲಿ ನಮ್ಮ ವ್ಯಾಪ್ತಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಬಡವರನ್ನು ಕರೆದು ಅವರಿಗೆ ಸಹಾಯ ಮಾಡುವಂಥದ್ದು. ಈ ಕಾರ್ಯವನ್ನು ನಾವು ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ ಎಂದು ದಸರಾ ಹಬ್ಬದ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಿ ರಾಹುಲ್ ಗೌಡರವರು ಸಮಸ್ತ ಜನತೆಗೆ ನಾಡಹಬ್ಬ ದಸರಾ ಹಬ್ಬದ ಶುಭಾಶಯ. ಮಾರೇನಹಳ್ಳಿ ನಮ್ಮ ಸ್ವಗೃಹದಲ್ಲಿ ಆಂಜಿನಪ್ಪ ಪುಟ್ಟು ಸಹಕಾರದೊಂದಿಗೆ ಮತ್ತೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಜನರು ಬಂದು ಪೂಜೆಗೆ ದೇವರ ಕೃಪೆಗೆ ಪಾತ್ರರಾಗಿ ಇಂದು ನಮ್ಮ ಮನೆ ಆವರಣದಲ್ಲಿ ಬಂದವರಿಗೆಲ್ಲ ಸಹ ಬಟ್ಟೆ ಹಾಗೂ ಊಟದ ವ್ಯವಸ್ಥೆಯನ್ನು ಸಹ ನಾವು ಇವತ್ತಿನ ದಿನ ಮಾಡಿರುತ್ತೇವೆ. ಆ ತಾಯಿ ಚಾಮುಂಡೇಶ್ವರಿ ನಾಡಿನ ಹಬ್ಬವಾಗಿರುವಂತಹ ದಸರಾ ಹಬ್ಬ ವಿಶೇಷವಾಗಿ ನಮ್ಮ ನಾಡಿನಾದ್ಯಂತ ವಿಜೃಂಭಣೆಯಿಂದ ಸಡಗರದಿಂದ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಆಯುಧ ಪೂಜೆ ಇರುವುದರಿಂದ ಎಲ್ಲರೂ ಸಹ ಅವರವರ ವಾಹನಗಳಿಗೆ ಪೂಜೆ ಮಾಡುವಂತಹದ್ದು. ಇಂದಿನಿಂದ ಬಂದಂತಹ ಒಳ್ಳೆ ಮಳೆ ಬೆಳೆಯಾಗಲಿ, ಎಲ್ಲರ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಜೀವನದಲ್ಲಿ ಏನು ಗುರಿ ಇಟ್ಟುಕೊಂಡಿರುತ್ತಾರೋ ಗುರಿ ತಲುಪಲಿ ಅಂತ ಹೇಳಿ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಎಂದು ಶುಭ ಹಾರೈಸಿದರು. ಸಮಯ ಸುದ್ದಿ ಲೋಕೇಶ್ ಶಿಡ್ಲಘಟ್ಟ.
ನಮ್ಮ ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಮ್ಮ ಮಾರೇನಹಳ್ಳಿ ಗ್ರಾಮದಲ್ಲಿ ಇವತ್ತು ನಮ್ಮ ಸ್ವಗೃಹದಲ್ಲಿ ಪುಟ್ಟಣ್ಣವರ ಸಹಕಾರದೊಂದಿಗೆ ಮತ್ತೆ ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜನಗಳು ಬಂದು ಇವತ್ತಿನ ದಿನ ಪೂಜೆಗೆ ಪಾತ್ರರಾಗಿ, ಒಂದು ದೇವರ ಕೃಪೆಗೆ ಪಾತ್ರರಾಗಿ ಇವತ್ತಿನ ದಿನ ನಾವು ಬಂದವ್ರಿಗೆಲ್ಲರಿಗೂ ಒಂದು ಬಟ್ಟೆ ಹಾಗೂ ಊಟದ ವ್ಯವಸ್ಥೆ ಕೂಡ ಇವತ್ತಿನ ದಿನ ನಾವು ಮಾಡಿರ್ತೀವಿ. ಅದೇ ರೀತಿ ತಾಯಿ ಚಾಮುಂಡೇಶ್ವರಿ ನಾಡಿನ ಹಬ್ಬ ಆಗಿರೋದ್ರಿಂದ ಇವತ್ತು ದಸರಾ ವಿಶೇಷವಾಗಿ ನಮ್ಮ ನಾಡಿನಾದ್ಯಂತ ಬಹಳ ವಿಜೃಂಭಣೆಯಿಂದ ಸರಗ ಸಡಗರದಿಂದ ಇವತ್ತು ಒಂದು ಹಬ್ಬನ ಆಚರಣೆ ಮಾಡ್ತಾರೆ. ಇವತ್ತು ನಾಳೆ ಇವತ್ತು ಆಯುಧ ಪೂಜೆ ಇರೋದ್ರಿಂದ ಎಲ್ಲರೂ ಸಹ ಅವರವರ ವಾಹನಗಳಿಗೆ ಪೂಜೆ ಮಾಡುವಂಥದ್ದು ಎಲ್ಲ ಹಿಂದಿನಿಂದ ಬಂದಿರುವಂಥ ಪದ್ಧತಿ ಆಗಿರ್ತದೆ. ಇವ ಅದೇ ರೀತಿ ನಾವು ಹಿಂದೆ ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇರೋಂಥ ಕಾರ್ಯಕ್ರಮನ ಈ ವರ್ಷನೂ ಕೂಡ ಬಹಳ ವಿಜೃಂಭಣೆಯಿಂದ ಸರಳವಾಗಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರುಗಳಾಗಿರ್ಬೋದು ಎಲ್ಲರೂ ಬಂದು ಒಂದು ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ವಿಶೇಷವಾಗಿ ದಸರಾ ಹಬ್ಬ ಇವತ್ತಿನ ದಿನ ಎಲ್ಲರಿಗೂ ಒಳ್ಳೇದಾಗ್ಲಿ.
ಆ, ನಾಡಿನ ಜನತೆಗೆ ಆ, ದಸರಾ ಹಬ್ಬದ ಶುಭಾಶಯಗಳು ತಿಳಿಸ್ತಾ, ತಾಯಿ ಚಾಮುಂಡೇಶ್ವರಿ ಎಲ್ಲರ ಒಂದು ಕಷ್ಟನ ದೂರ ಮಾಡೋಂಥದ್ದು, ವಿಜಯದ ಸಂಕೇತವಾಗಿ ವಿಜಯದಶಮಿನ ನಾವೆಲ್ಲ ಆಚರಣೆ ಮಾಡ್ತಾ ಇರೋಂಥದ್ದು. ಕೆಟ್ಟದ್ದು ರಾಕ್ಷಸಿ ಗುಣಗಳು ದೂರ ಆಗಿ ಒಳ್ಳೆ ನಿಟ್ಟಿನಲ್ಲಿ ಸಮಾಜ ಮನುಕುಲ ಉದ್ಧಾರ ಆಗುವಂಥ ನಿಟ್ಟಿನಲ್ಲಿ ತಾಯಿ ನಮ್ಮೆಲ್ರಿಗೂ ಸಹ ಆಶೀರ್ವದಿಸ್ಲಿ. ಆಕೆ ಕೃಪೆಯಿಂದ ಮಳೆ ಬೆಳೆ ಆಗಲಿ, ರೈತರಿಗೆ ಆ, ಹೆಚ್ಚು ಆ, ಫಲ ಬಂದು ಫಸಲು ಬಂದು ಬೆ- ಬೆಲೆ ಒಳ್ಳೆ- ಒಳ್ಳೆ ಬೆಲೆ ಸಿಕ್ಕಿ ಅವರ ಮುಖದಲ್ಲಿ ಖುಷಿ ಸಂತೋಷ ಮೂಡ್ಲಿ ಅಂತೇಳಿ, ಆ, ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ ಎಲ್ರಿಗೂ ಶುಭ ಆಗಲಿ ಅಂತೇಳಿ ಶುಭ ಕೋರ್ತಾ ಇದ್ದೀನಿ. ಎಲ್ರಿಗೂ ವಿಜಯದಶಮಿ ಶುಭಾಶಯಗಳು.